ರಾಜಿ, ಏ ರಾಜಿ, ಎಲ್ಲಿ ಹೋದಿ ನೀನು? ರೂಮ್ನ್ಯಾಗ ಕಾಣಿಸ್ವಲಿ, ಎಲ್ಲೂ ಕಾಣಿಸ್ವಲಿ, ಎಲ್ಲಿ ಹೋದಿ? ನನಗೆ ಭಾಳ ಗಾಬರಿ ಆಗತೈತಿ. ಒಂದು ಮಾತು ಹೇಳ್ದ ಎಲ್ಲಿ ಹೋದ್ ನೀನು? ಯವ್ವ, ಏ ಯವ್ವ, ನಿತ್ಯ, ನಿತ್ಯ.
ಹಾಂ ಮಾಮ, ಏನಾಯ್ತು? ಯಾಕೆಂತ ಪರಿಚಯ ಇರತ್ತರಿ? ಒಂದ ಸಮನ ಕರಿಯತ್ತಾರಲ್ಲ, ಏನಾತ್ ಮಾಮ? ಯಾಕೋ ಸೋಮ, ಏನಾತು ಅಂತ ಪರಿ ಕರಿಯತ್ತಿದ್ದಿ? ಹಾ, ಒಂದ ಸಮನ ಕರಿಯತ್ತಿದ್ದಿಲ್ಲ, ಏನಾತು? ಎದಕ್ಕೆ ಕರಿಯತ್ತಿದ್ದಿ ಇಂಥ ಪರಿ?
ಯವ್ ರಾಜ್ ಎಲ್ಲೂ ಕಾಣಿಸ್ವಾಳ ಬೇ. ಮನೆಗೆ ನೀ ಬಿಟ್ಟು ಹೋದ್ಲನ, ಎಲ್ಲಿ ಹೋದ್ಲಕ್ಕಿ? ನನಗಂತೂ ಭಾಳ ಭಯ ಆಗತೈತಿ. ಎಲ್ಲಿ ಹೋದ್ಲು ಬೇಕಿ? ಎಲ್ಲ ಕಡೆ ಹುಡ್ಕಿಡೀನಿ, ಎಲ್ಲೂ ಸಿಗುವಾಳ. ನೀ ಯಾರ ನೋಡಿದೇನ್ ಬೇ? ನೀ ನೋಡಿದೇನ ನಿತ್ಯ?
ಹೌದಾ ಮಾಮ, ನಾ ಎಲ್ಲಿ ನೋಡಿಲ್ಲಲ್ಲ. ಅತ್ತೆ, ನೀವು ನೋಡಿದ್ರ? ಅಯ್ಯ, ಆಕಿ ಊರಿಗೆ ಹೋದ್ಲ. ಅವ್ರ ಅವ್ವಾಗ ಏನೋ ಅದಂಗ ಕೆಟ್ಟ ಕನಸು ಬಿತ್ತಂತ, ಅದಕ್ಕೆ ನನಗೆ ಹೇಳಂತ ಕೆಲಸ ಊರಿಗೆ ಹೋಗ್ಯಾಳ ಆಕಿ. ನಾನು ಕೇಳ್ಬೇಕಲ್ಲ ನಿನ್ನ ಮಗನಿಗೆ, ಬಂದು ಹೇಳ್ತಿದ್ನಿ ನಾನು. ನೀ ನೋಡಿದ್ರೆ ಇಂಥ ಪರಿಚಯ ಇರತ್ತಿಲ್ಲ, ಏನೋ ಆದಾರಂಗ. ನಾನು ಹಂಗ್ರಿ ಗಾಬರಿ ಆಯ್ತು ಗೊತ್ತೇನ? ಊರಿಗೆ ಹೋಗ್ಯಾಳ ಆಕಿ, ಎರಡು ದಿನ ಐತು ಬರ್ತಾ ಅಂತ. ಆತ್ ತಗೋ, ನೀರು ಚಂದಗ.
ಆದ್ರೂ ನನಗೆ ಒಂದು ಮಾತು ಹೇಳ್ದ ಹೋಗಿ ಹೇಳಲ್ವೇ? ಯಾಕೆ ಒಂದು ಮಾತು ಹೇಳಿದ್ರೆ ಏನಾಕಿತ್ತು?
ಹೇಳಾಕ ನೀ ಇನ್ನೂ ಮಕ್ಕೊಂಡಿದ್ದಿಲ್ಲ, ಟ್ರೈನ್ ಟೈಮ್ ಆಗಿತ್ತು, ಬಸ್ಸಿಗೆ ನನಗೆ ಹೋಗಕ್ಕೆ ಆಗಂಗಿಲ್ಲ ರೀ. ಅದಕ್ಕೆ ನಾನು ಟ್ರೈನಿಗೆ ಹೋಗ್ಕನಂತೆ ಟ್ರೈನಿಗೆ ಹೋದ್ಲಾಕಿ. ನೀ ಮಕ್ಕೊಂಡಿದ್ದಿಲ್ಲ, ಅದಕ್ಕೆ ಎಲ್ಲಿ ಎಬ್ಬಿಸ್ಲಿ ಬಿಡಂತೆ ಹಂಗೆ ಹೋಗಿದ್ದಾಳೆ. ನನಗೆ ಹೇಳಿ ಹೋದ್ಲ ಕರೆದ ಕಾಸ ಹಿಂಗೆ ಅವ್ರಿಗೆ ಹೇಳ್ರಿ ಅಂತ ಕ್ಯಾಸ ಹೇಳಿ ಹೋಗಿದ್ದಾಳೆ. ಎರಡು ದಿನ ಬಿಟ್ಟ ಬರ್ತಾ ಅಂತ, ನೀನು ಚಿಂತೆ ಮಾಡಕ್ಕೆ ಹೋಗ್ಬೇಡ ತಗೋ.
ಆದ್ರೂ ಒಂದು ಮಾತು ಹೇಳಾರ ಹೋಗ್ಬೇಕಿಲ್ವೇ? ಮನಸ್ಸಿಗೆ ಎಷ್ಟು ಇದಾತು ಗೊತ್ತೈತೇನ? ಎಲ್ಲಿ ಹೋದ್ಲು ಎಲ್ಲಿ ಹೋದ್ಲು ಅಂತೇಳಿ ಅಂಜೆ ಬಿಟ್ಟಿದ್ನಿ ನಾನು.
ಹ್ಞೂ ಆದರೂ ಆಕಿ ಮ್ಯಾಗ ಎಷ್ಟು ಪ್ರೀತಿ ಐತೆ ನೋಡು. ಆಕಿ ಮ್ಯಾಗಿನ ಪ್ರೀತಿ ಎಲ್ಲ ಹೋಗೋಂಗೆ ಮಾಡ್ಬೇಕು ಮಾಮಾಗ. ಬರೀ ನಾ ಅನ್ಬೇಕು. ಹ್ಞೂ ಬರೀ ರಾಜಿ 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 ಅಂತಿರ್ತಾನೆ ಯಾವಾಗ ನೋಡ್ತೇವಾಗ. ಮತ್ತೆ ನಾ ಮದುವೆ ಆದಕ್ಕೆ ಏನು ಮಾಡಬೇಕು? ಸರಿ ಸರಿ ಆತು ತಗೋ, ಟೈಮ್ ಆಗೈತಿ. ಬಡ ಬಡ ನಾಷ್ಟ ಮಾಡ್ಕೊಂಡು ಹೋಗಿ ಬರೋಗಿನ ಕೆಲ್ಸಕ್ಕೆ. ಬರ್ತಾಳೆ ಎರಡು ದಿನ ಬಿಟ್ಟು. ಯಾಕೆ ನಿತ್ಯ ಅದಾಳಲ್ಲ, ಏನು ಟೈಮ್ ಹೋಗಿದ್ ಗೊತ್ತಾಗಿಲ್ಲ ಏನು ನಿನಗೆ? ಆಕಿನ್ನೇನು ನಿತ್ಯನ ಎಲ್ಲಾರ ಹೊರಗದು ಕರ್ಕೊಂಡು ಹೋಗೋದಿಟ್ಟು. ಮದುವೆ ಆದಾಗಿಂದ ಬರೀ ಮನ್ಯಾಗ ಅದಾಳ, ಒಂದಿಟ್ಟು ಎಲ್ಲರ ಕರ್ಕೊಂಡು ಹೋಗಕ್ಕಾಗಿಲ್ಲೇನು? ಬರೀ ಕೆಲಸ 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 ಅಂತಿರ್ತೀವಿ. ಈಗ ಎರಡು ದಿನ ಹೆಂಗೋ ಅಕ್ಕಿ ಇಲ್ಲ, ಕರ್ಕೊಂಡು ಹೋಗು. ಕರ್ಕೊಂಡು ಹೋಗಿದೆ ಅಂತ ಸಿಟ್ ಮಾಡ್ಕೊಳಕ್ ಆಗಿ ಇಲ್ಲಿಗ. ಎಲ್ಲಾರ ಕರ್ಕೊಂಡು ಹೋಗಿ ಪಿಕ್ಚರ್ ಗಿಚ್ಚರ್ ತೋರಿಸ್ಕೊಂಡು ಬಾ ಒಂದಿಟ್ಟು. ಹ್ಞೂ ಪಾಪ ಮದುವೆ ಆದಾಗಿಂದ ಇಲ್ಲೇ ಐತ್ ಮನ್ಯಾಗನ. ಆಕಿಗೂ ಎಲ್ಲಾರ ಅಡ್ಡಾಡ್ಬೇಕನ್ನೋ ಆಸೆ ಇರಂಗಿಲ್ಲ ಗಂಡನ ಜೊತೆ.
ಸರಿ ಅಮ್ಮ, ಅಷ್ಟ ಮಾಡ್ತಾನು. ನೀ ಹೇಳಿದಂಗೆ ನಿತ್ಯನ ಕರ್ಕೊಂಡು ಹೋಕ್ಕನು. ಆಕಿ ಮನಸ್ಸಿಗೆ ನೋವಾಗ್ತದಂತ ಈಕಿನ ಎಲ್ಲೂ ಕರ್ಕೊಂಡು ಹೋಗೋಕ್ಕಾಗಿಲ್ಲ. ಸರಿ ಆತ್ ತಗೋ, ನೀ ಹೇಳಿದಂಗೆ ನಿತ್ಯನ ಕರ್ಕೊಂಡು ಹೋಗಿ ಬರ್ತಾನಂತ.
ಖುಷಿ ಆಯ್ತು ನನಗೆ, ಪಿಕ್ಚರ್ ನೋಡೋ ಕರ್ಕೊಂಡು ಹೋಗಾರ ನಾನು. ಚಂದಾಗ ರೆಡಿ ಆಗ್ಬೇಕು ಇವತ್ತು, ಡ್ರೆಸ್ ಹಾಕೊಂಡು ರೆಡಿ ಹಾಕನ್.
ನಿತ್ಯ, ಸಾಯಂಕಾಲ ಐದು ಗಂಟೆಗೆ ರೆಡಿಯಾಗಿರು, ಹೋಗುನಂತ.
ಸರಿ ಮಾಮ, ಆಯ್ತು ಆಯ್ತು, ನಾನು ರೆಡಿ ಆಗ್ತೇನೆ, ನೀವು ಜಲ್ದಿನ ಬರ್ರಿ ಹಂಗಾರ. ನೀವು ಬರೋಷ್ಟಕ್ಕೆ ನಾ ಎಲ್ಲ ಕೆಲಸ ಮುಗಿಸ್ಕೊಂಡು ರೆಡಿ ಆಗಿರ್ತೇನಂತ. ಜಲ್ದಿ ಬರ್ರಿ ಮಾಮ.
ಸರಿ ಸರಿ ಆಯಿತು, ನಾನು ಹೋಗಿ ಬರ್ತೇನವ.
ನೋಡ, ನಾ ಹೇಳಿದಕ್ಕ ನಿನ್ನ ಜೊತೆ ಪಿಕ್ಚರ್ ನೋಡಕ ಹ್ಞೂ ಅಂದಾನ. ಚಂದಾಗ ರೆಡಿ ಆಗ, ರೆಡಿ ಆಗಿ ಪಿಕ್ಚರ್ ನೋಡಕ್ ಹೋಗ. ಏನ ಮೊದಲು ಹಾಕೋತಿದ್ದಲ್ಲ ಪ್ಯಾಂಟ್ ಅಂಗಿ, ಅಂತದ್ ಹಾಕೊಂಡು ಹೋಗ. ಅವಂಗ ನಿನ್ನ ಮ್ಯಾಲ ಪ್ರೀತಿ ಜಾಸ್ತಿ ಆಗ್ಬೇಕ, ಹಂಗ ಮಾಡ. ಇಂಥದ್ ಹಾಕೊಂಡ್ರೆ ಅವಂಗ ಯಾಕೋ ಪ್ರೀತಿ ಬರವಲ್ತ. ಪ್ಯಾಂಟ್ ಅಂಗಿ ಹಾಕೊಂಡು ಹೋಗ, ನೀನ್ ನೋಡಿದ್ರೆ ಸಾಕು, ಹಂಗ ಅವಂಗ ಪ್ರೀತಿ ಕೆರಿಬೇಕ. ಹಂಗಾಗೋಂಗ್ ಮಾಡಿ. ಈಗ ಎರಡು ದಿನ ಇಲ್ಲಕ್ಕಿ, ಎರಡು ದಿನದಾಗ ನಿನ್ನ ಗಂಡ ನೀನ ಅನ್ನೋಂಗ್ ಮಾಡ್ಕೋ ಒಂದೀಟ. ಏನ ಇದನ್ನ ನಾನ ಕಲಿಸ್ಕೊಡ್ಬೇಕ ನಿನಗ? ಏನ್ ಸಣ್ಣ ಹುಡುಗಿ ನೀನು, ಕಲಿ ಕಲ್ಕೋ ಇದನ್ನೆಲ್ಲ.
Thank you ಅತ್ತಿಮ್ಮ, thank you thank you thank you so much ಅತ್ತಿಮ್ಮ. ಅಯ್ಯೋ ಹುಚ್ಚಿ, ಸರಿ ಕಡೆ ನಿನ್ನ ಗಂಡ ಕೊಡೋಗು, ಅದನ್ನ ಬಿಟ್ಟು ನನಗೆ ಕೊಡ್ತಾ ನೀನು ಹುಚ್ಚಿ ತಂದ ಕಾಸು. ನನಗೆ ಭಾಳ ಖುಷಿ ಆಗತೈತಿ. ಇವತ್ತು ಮಾಮನ ಜೊತೆ ನಾ ಪಿಕ್ಚರ್ ನೋಡಕ್ ಹೋಗ್ತೀನಿ. ಅಯ್ಯೋ ಸೇಮ್ ನನ್ನ ಗಂಡ ನಂಗೆ ಕಾಣಕತ್ತಿ ನೋಡು. ಮೀಸ್ ಒಂದು ಚೇಂಜ್ ಆಗಿದ್ರೆ ಸೇಮ್ ನನ್ನ ಗಂಡ ನನ್ನ. ಈ ಡ್ರೆಸ್ ನಿಂಗೆ ಎಷ್ಟು ಮಸ್ತ್ ಕಾಣಕತ್ತೈತಿ. ಹ್ಞೂ ನೋಡು, ಇದನ್ನ ತಗೊಳಾಕ ನಾನು ಏನೆಲ್ಲ ಮಾಡ್ಬೇಕು ನೋಡು. ನಿನಗೋಸ್ಕರ ನಾನು ರೊಕ್ಕ ಇದ್ದಿದ್ದು ಕುಡ್ಸಿದ್ದು ಎಲ್ಲ ನಿನಗೆ ಕೊಟ್ಟೆ ನಾನು ಕೂದಲ್ಕ ಈ ಡ್ರೆಸ್ಸಿಗೆ. ಹ್ಞೂ ಏನು ಮಾಡೋದು? ಹಾಂ, ಅವ್ವ ನಂಬಸ್ಬೇಕಂದ್ರೆ ಹಿಂಗೆ ಮಾತಾಡ್ಬೇಕು. ಅತ್ತಿರಿ ಅಂತ ಕರಿ, ಮತ್ತೆ ಮರ್ತ ಅಂಟೀರಿ ಅಂದ್ಗಿಂದಿ ಏನು ಚಂದಗ ಈಗ ಹೇಳಕತ್ತ. ಮತ್ತೆ ನಾನು ಚಂದಗ ಮಾತಾಡ್ಬೇಕು. ಧ್ವನಿ ಸದ್ಯಕ್ಕೆ ಸ್ವಲ್ಪ ಅವನಂಗನ ಮಾಡಿ ಮಾತಾಡ ಏನು.
ಸರಿ ಸರಿ ಆತ, ಚಂದ ಕಾಣತ್ತ ನಾನು ಹೆಂಗೆ ಕಾಣತ್ತಾನಂತೇಳಿ ಫೋಟೋದಾಗ ನೋಡ್ಬೇಕ. ಒಂದು ಫೋಟೋ ತೆಗೆದಿದ್ರೆ ಚಲೋ ಐತ್ ನೋಡು.
ಹ್ಞೂ ಇನ್ನು ಅದೊಂದು ಮಾಡ್ತೇನೆ, ನಡಿ ಒಳಗೆ. ಅವ್ವ ಅವಾಗಿಂದ ಬಂದಾರು ಇನ್ನೂ ಒಳಗೆ ಬಂದಿಲ್ಲ ಅಂತಂತಿರ್ತಾಳು, ನಡಿ. ಯವ್ವ ಯಾಕೆ ಮಕ್ಕೊಂಡದಿ? ಆರಾಮಿಲ್ಲೇನು? ಅವಾಗಿಂದ ಹೊರಗಡೆಯಿಂದ ಕರೆದ ಕರಿಯತನ ಕೇಳಿಸೋತನ್ ಬೇ ನನಗ? ಯವ್ವ ಯವ್ವ
ಯಾಕ ನಿಮ್ಮ ಅವ್ವ ಏನೋ ಹೇಳೋವರಲ್ಲ, ಏನಾತ ಅವ್ರಿಗೆ? ಏನಾರ ಆಗೈತನ ಮತ್ತ?
ಇವೇ ಯವ್ವ ಏನ್ ಕೇಳಿಸೋತ ನಿನಗ? ಅಯ್ಯ ರಾಜವನ್, ನಾನು ಯಾರು ಬಂದಾರ ಅನ್ಕೋನೇವ. ಯಾಕ ಭಾಳ ಆರಾಮಿರಾಕಿಲ್ಲ. ಅವರು ಗುಳಿಗೆ ಕೊಟ್ಟಿದ್ರಲ್ಲ, ಗುಳಿಗೆ ಆಗಲೇ ಹಾಕೊಂಡು ಮಕ್ಕೊಂಡಿನಿ. ಅಷ್ಟ್ರಾಗ ನೀ ಬಂದಿದಿ, ನಿಂಗ್ಯಾರ ಇರವ ನನಗೆ ಆರಾಮಿಲ್ಲ ಅಂತೇಳಿ. ಅಯ್ಯ ಅಳಿ ಅಂದ್ರೆ ಬಂದಾರ ಇಲ್ಲ, ಒಬ್ಬಾಕಿ ಬಂದೇನ? ನೀನು ಮೊದಲ ಕನ್ನಡ ಬಿಟ್ಟು ಮಾತಾಡ. ನೀನ್ ಕಣ್ ಮುಚ್ಕೊಂಡು ಮಾತಾಡ್ರಿ ಏನಾತು? ನನಗೆ ಒಂಗಿಲಿ ಗಾಬರಿ ಆತ್ ಗೊತ್ತೇನ? ಈ ಎದ್ಯಾಗ ಹಂಗ ಡಬ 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 ಅಂತ ಹೊಡ್ಕೊಳಕತ್ಬಿಡ್ತು ಒಂಗಿಲಿ. ನೀ ಏನು ಹಿಂಗೆ ಮಕ್ಕೊಂಡ್ಬಿಟ್ಟಿದಿ? ಎಷ್ಟು ಗಾಬರಿ ಆಯ್ತು ನಿನಗೇನು ಗೊತ್ತು? ಅಯ್ಯ ನನ್ನ ಮಗಳೇ, ನಾನು ಅದು ಏನು ಮಾಡಿನಿ ಅಂದ್ರೆ ಗುಳಿಗೆ ಹಾಕೊಂಡ್ಬಿಟ್ಟಿನಲ್ಲ, ಜೋರು ನಿದ್ದೆ ಹತ್ಬಿಟ್ಟತಿ. ಹೇಳಕ್ಕಾಗತ್ತವ, ಚಳಿ ಚಳಿ ಆಕತಿ. ಹೊತ್ಕೊಂಡ್ ಮಕ್ಕೋಬೇಕಂದ್ರೆ ಹೊತ್ಕೋದನ್ನೆಲ್ಲ ಒಗದು ಹಾಕ್ಬಿಟ್ಟಿದ್ನಿ. ಹಾಂ ಎಲ್ಲ ಹಸನ್ ಮಾಡೋದಂತೇಳಿ ಅದಕ್ಕಾಗಿ ಹೊತ್ಕೊಂಡಿಲ್ಲ, ಹಂಗೆ ಮಕ್ಕೊಂದನು. ನೀನು ಒಬ್ಬಾಕಿ ಬಂದೇನ? ಅಳಿಯರ್ ಬಂದಿರಲ್ಲ?
ಹಾಂ ಐತಿ, ಇಲ್ಲೇ ಅದನ್ರಿ, ಆರಾಮದಾರನ?
ಅಯ್ಯ ಬಂದ್ರೇನ? ಹಾಂ ಆರಾಮದ ನೋಡ್ರಿ, ನೀವು ಆರಾಮದಿರಿ?
ಹ್ಞೂ ರೀ ಐತಿ, ನಾನು ಆರಾಮದನ್ರಿ. ಏನು ರತಿ ಭಾಳ ಆರಾಮಿಲ್ಲನೋ ಹಿಂಗೆ ಮಕ್ಕೊಂಬಿಟ್ರಿ? ದವಾಖಾನಿಗಾರ ಹೋಗಿ ಬರ್ಬೇಕಿಲ್ರಿ?
ಇಲ್ರಿ, ತೋರಿಸ್ಕೊಂಡ ಬಂದನ್ರಿ ಹೇಳಂದ್ರ. ಕುಂದ್ರಿ, ಯಾಕೆ ನಿಂತದಿರಿ? ಈ ಕಡೆ ಮಚ್ಚದ ಮ್ಯಾಗ ಕುಂದ್ರಿ. ಹಾಂ ಯಾಕೆ ಹೊಸ ಸಪ್ಪಗದಿ? ಏನಾತ ಮಕ ಹಿಂಗೆ ಮಾಡ್ಕೊಂಡಿದ್ಯಲ್ಲ? ಯಾಕ ನನ್ನ ಮ್ಯಾಗ ಏನಾರ ಸಿಟ್ಟು ಬಂತೇನ? ಹ್ಞೂ ಮತ್ತು ನಾನು ಅವಾಗಿಂದ ಅಷ್ಟು ಕರಿಯಾಕತ್ತನು, ನೀ ಹೇಳನವ ಅಲ್ಲಿ ನನಗೆ ಹೆಂಗೆ ಆತ್ ಗೊತ್ತೇನ? ಏನಾತು ನನ್ನ ಅವಾಗ ಇರಾಕೆ ಒಬ್ಬಾಕೆ ಅದಾಳು ಅಂತ ಕೆಸಳುನ ಬಂತವ. ಅಯ್ಯ ಹುಚ್ಚಿ, ನಂಗೇನಾಕತಿ? ಇನ್ನ ಗಟ್ಟಿಗಿತ್ತದ ನಾನು ಈಗದು ಸಾಯಿ ಮಾತ ಇಲ್ಲ ಬಿಡು. ಹ್ಞೂ ಗೊತ್ತೇನ? ಆದ್ರೂ ಇಲ್ಲವ್ವ, ನಂಗೆ ರಾತ್ರಿ ಕನಸ್ನಾಗ ಬಿದ್ದಿತ್ತು ನಿಂಗೇನು ಆದಂಗ. ಅದಕ್ಕೆ ನಾನು ಒಂಗಿಲಿ ಇವ್ರನ್ನ ಕರ್ಕೊಂಡಾಕಿನಂದ್ರೆ ಬಂದ್ಬಿಟ್ನಿ. <laughs> ನನ್ಗೆ ಎಷ್ಟು ಗಾಬರಿ ಆಗಿತ್ತು ಗೊತ್ತೇನು? ಅದಕ್ಕೆ ಒಂದು ನಾಲ್ಕು ದಿನ ಇಲ್ಲಿ ಇದ್ದು ಹೋದ್ರತ್ತಂತ ಹೇಳಿ ಅರ್ಬಿ ಅದೆಲ್ಲ ತೊಗೊಂಡು ಇವ್ರನ್ನೂ ಕರ್ಕೊಂಡ ಬಂದ್ಬಿಟ್ನಿ ನಾನು. ಅಯ್ಯೋ ನನ್ನ ಮಗಳು, ಹೌದನವ್ವ ಕನಸು ಬಿದ್ದಿತ್ತೇನ? ಇರ್ಲಿ ಬಿಡು, ಆತು ಬಿಡು, ಚಲೋ ಆತ. ನಾಲ್ಕು ದಿನ ನನ್ನ ಮಗಳು ನನ್ನ ಮನ್ಯಾಗ ಇದ್ದಂಗೆ ಆಕತಿ. ಹ್ಞೂ ಅವ್ರನ್ನೂ ಹಳೆ ಅಂದ್ರೆ ಕರ್ಕೊಂಬಂದಿಲ್ಲ, ನಂಗಾರ ಭಾಳ ಖುಷಿ ಆತು. ಹ್ಞೂ ಎರಡು ದಿನ ಆತು ಹಳೆ ಅಂದ್ರೆ ಬರ್ತಿದ್ರು ಹೋಗ್ತಿದ್ರು ಬರ್ತಿದ್ರು ಹೋಗ್ತಿದ್ರು, ಒಂದಿನ ಇಲ್ಲಿ ವಸ್ತಿ ಮಾಡಿದ್ದೇ ಇಲ್ಲ. ಈಗ ಚಲೋ ಮಾಡಿದಿ, ಅವ್ರನ್ನೂ ಕರ್ಕೊಂಬಂದ್ ಕಾಸು. ಹ್ಞೂ ಚಲೋ ಆತು ಬಿಡು.
ನೀನ್ ಒಂದ್ ಮಾತ್ರ ಹೇಳ್ಬೇಕಿಲ್ಲ ನನಗೆ. ಯಾಕೆ ಹೇಳಿಲ್ಲ ನೀನು? ಆರಾಮಿಲ್ಲ ಅಂತ ಗ್ಯಾಸ್ ಫೋನ್ ಮಾಡಿ ಹೇಳಕ್ ಬರಂಗಿಲ್ಲೇನು? ನಿನಗೆ ನಂಬರ್ ಗೊತ್ತಿಲ್ಲೇನು? ಹೇಳ್ಬೇಕು ಅನ್ಕೊಂಡಿ ನನ್ನ ಕೂಸ, ಆದ್ರೆ ಏನು ಮಾಡೋದು, ನನಗೆ ಜಾಸ್ತಿನೇ ಆರಾಮರಾಕಿಲ್ಲ. ಫೋನ್ ಮಾಡಕ ಅಲ್ಲಿಗೆ ಹೋಗ್ಬೇಕು, ಅಲ್ಲಿ ಮಟನಾಗ ನಡಿಯಾಕು ಕಾಲಾಗ ಶಕ್ತಿ ಇರಲಿಲ್ಲ, ಅದಕ್ಕೆ ಹೋಗಕ್ಕಾಗ್ಲಿಲ್ಲವ. ಬೇಜಾರು ಮಾಡ್ಕೋಬೇಡ, ಅಳ್ಬಾರ್ದು, ಸುಮ್ಮನಿರುವ ನನ್ನ ಮುದ್ದು ಬಂಗಾರಲ್ಲ ನೀನು.
ಅಳ್ಬೇಡ ರಾಜಿ, ಸುಮ್ನಿರು. ಅವ್ವ ಆರಾಮದಾಳಲ್ಲ, ಮತ್ತೆ ಯಾಕೆ ಅಳ್ತಿದ್ದಿ? ಸುಮ್ನಿರು.
ನಿಂಗೇನು ಗೊತ್ತ್ರಿ ನನಗೆ ಎಷ್ಟು ಭಯ ಆಗಿತ್ತಂತೇಳಿ? ಇಲ್ಲಿ ಬಂದು ಎಬ್ಸಾತನು ಹೇಳನವಲು, ನನಗೆ ಗಾಬರಿ ಆಗಂಗಿಲ್ಲೇನು? ನೋಡು ಹೆಂಗೆ ಎದ್ದು ಕುಂತನು, ಗಟ್ಟಿ ಮುಟ್ಟದನ್ನ ನೀನು. ಏನಾಗಲ್ಲ, ನೀನೇನು ಭಯ ಪಡ್ಬೇಡ ನನ್ನ ಮಗಳ, ಆರಾಮದನಂತ. ಚಾಗೆ ಕುಡಿತೀರಿ? ಚಾ ಮಾಡ್ಕೊಳ್ಳೇನ? ನಾನ ಮಾಡ್ಕೊಂಬರ್ತೇನೆ, ಕುಂದ್ರು ನಿಮ್ಮ ಮಳೆಯನ್ ಜೊತೆ ಮಾತಾಡ್ಕೊಂತ. ಹ್ಞೂ ಸರಿ ಸರಿ ಆಯ್ತವ. ಮತ್ತೆ ಅಂದ್ರೆ ಕೆಲಸ ಎಲ್ಲ ಹೆಂಗೆ ನಡೆಯತ್ರಿ? ಚಲೋ ನಡೆಯತ್ತನ್ರಿ?
ಹ್ಞೂ, ಚಲೋ ನೋಡಿ ಆತ್ರತಿ.
ಮೊನ್ನೆ ನಿಮ್ಮ ಮ್ಯಾಲ ಸಿಟ್ಟು ಮಾಡ್ಕೊಂಡ ಹಂಗ ಏನು ಅನ್ನದ ನಾನು ಬಂದ್ಬಿಟ್ನಿ. ಈಗ ನೀವು ನನ್ನ ಮಗಳ ಜೊತೆ ಬಂದಿರೋದು ನೋಡಿ ನನಗೆ ಭಾಳ ಖುಷಿ ಆತ್ರಿ. ನೀವು ಎರಡನೇ ಮದುವೆ ಆಗ್ಯಾರ ಅಂತೇಳಿ ನನಗೆ ಭಾಳ ಅಂದ್ರೆ ಭಾಳ ಸಿಟ್ಟು ಬಂದ್ಬಿಟ್ಟಿತ್ತು ಬಿಡ್ರಿ. ಹೇಳೋರು ಕೇಳೋರು ಯಾರಿಲ್ಲನ ಇವ್ರಿಗೆ. ನನಗೊಂದು ಮಾತು ಹೇಳ್ದ ನನ್ನ ಮಗಳು ಬಿಟ್ಟು ಇನ್ನೊಬ್ಬಾಕಿನ ಮದುವೆ ಆಗ್ಯಾರ ಅಂತೇಳಿ ಭಾಳ ಸಿಟ್ಟು ಬಂದಿತ್ರಿ. ಮತ್ತೆ ಮತ್ತೆ ಇನ್ನೇನು ಮಾಡೋದು, ಈಗ ನೀವು ಕರಿ ಹೊಡ್ದಂದ್ರೆ ಬಂದ್ರಲ್ಲ, ಮತ್ತೆ ಅದಕ್ಕೆ ಸ್ವಲ್ಪ ಖುಷಿ ಆತ್ರಿ. ಯಾಕೋ ಭಾಳ ಚೇಂಜ್ ಕಾಣಕತ್ತರಿ.
ಚೇಂಜ್ ಕಾಣತ್ರಿ ಅತ್ತೀರ? ಇಲ್ರಿ, ಹೆಂಗದ ನಂಗ ಅದನು. ಅದು ಗಡ್ಡ ಭಾಳ ಬಂದಿದ್ರೆ ಈ ಥರ ಸೇವಿಂಗ್ ಮಾಡ್ಕೊಂಬಿಟ್ರೆ ಅದಕ್ಕೆ ನಿಮಗೆ ಬ್ಯಾರೆ ಕಾಣತಿರ್ಬೇಕ್ರಿ.
ಅಯ್ಯ ಹೌದನ್ರಿ. ಮತ್ತು ಹೆಂಗದಾರ ಅವ್ವ ಅದು ಆರಾಮದಾರನ್ರಿ?
ಹಾಂ ಅತ್ತಿ, ಆರಾಮದಾರ್ರಿ.
ಹೌದ್ರಿ. ಯಾಕ್ರಿ ನಮಗೆ ಹೇಳ್ದ ಕೇಳ್ದ ನೀವು ನಿತ್ಯ ಯಾಕನ ಮದುವೆ ಆದ್ರಿ? ಯಾಕೆ ನಮ್ಮ ರಾಜ್ಯಕ್ಕೆ ಏನು ಕಡಿಮೆ ಆಗೈತ್ರಿ? ಮಕ್ಕಳ ಹಿಂದಲ್ ನಾಳೆ ಹಾಗೆ ಹಾಕಾವ್ರಿ. ಹಂಗೆ ಭಾಳ ಯಾವಾಗಲೂ ಅರ್ಜೆಂಟ್ ಮಾಡಬಾರ್ದ್ರಿ. ನಾವು ಅರ್ಜೆಂಟ್ ಮಾಡೋದ್ರಿಂದ ಮಕ್ಕಳಾಗೋದನ್ನು ಇದಾಗ್ಬಿಡ್ತದ್ರಿ ಅದು. ಅದಕ್ಕಾಗಿ ಹೇಳುದ್ರಿ ಅಕ್ಕ ತಗೋರಿ, ಇಲ್ಲಿ ಎದಾರಲ್ಲ, ಇಲ್ಲಿ ಎಲ್ಲ ಶಾಸ್ತ್ರೋತ್ಸವಾಗಿ ನಾವು ನಡೆಸ್ಕೊಡ್ತಾವಂತ. ಹಾಂ, ಇಬ್ಬರು ಚಂದಾಗ ಒಂದಾಗ್ರಿ. ಆ ತಾನ ಶಾಸ್ತ್ರ ನಾವು ಇಡ್ತಾವಂತ. ಅಲ್ಲಿ ಅದು ಯಾಕೋ ಸರಿ ಹೋಗಿಲ್ಲನು, ಇಲ್ಲಿ ಶಾಸ್ತ್ರ ಮಾಡೋಣಂತ. ನೀವಿಬ್ರು ಒಂದಾದ್ರೆ ತನ್ನ ಮಕ್ಕಳಕ್ಕ. ಹ್ಞೂ, ಇಲ್ಲಿ ನಾನು ಹೋಗಿ ಸಾಂಬಾಳನ್ನ ಕೇಳ್ಕೊಂಬರ್ತಾನೆ. ಕೇಳ್ಕೊಂಬಂದ್ಮೇಲೆ ನಿಮಗೆ ಚಲೋ ದಿನ ಹೋಗೋರಾಗ ಅಂದ್ರೆ ಮುಹೂರ್ತ ಇಟ್ಟು ಕಾಸ ಇದು ಮಾಡ್ಬಿಡ್ರಿ. ಹಾಂ, ನಾನು ರಾಜಿಗೆ ಹೇಳ್ತೇನಂತ್ರಿ. ಹಾಂ ರೀ.
ಹಾಂ ಅತ್ತೀರ, ನೀವು ಹೆಂಗಂತೀರಿ ಹಂಗಾರೆ. ಅಯ್ಯಯ್ಯ, ನಾವು ಒಳಗೊಳಗ ಮಾಡ್ಕೊಂಡ್ರೆ ಇವರು ಎಲ್ಲ ರೆಡಿ ಮಾಡಿ ಮಾಡ್ತಾರಂತ. ಹ್ಮ್, ಒಳ್ಳೆ ಚಾನ್ಸ್ ಸಿಕ್ತು ಬಿಡು. ಹ್ಞೂ, ಆತು ಆತು, ಮಾಡ್ರಿ ಮಾಡ್ರಿ.
ಅಯ್ಯೋ ಅಯ್ಯೋ, ಎಷ್ಟು ಹರಿಬಿಟ್ಟಾಳವ್ವ ಮೈ. ಬೆಕ್ಕಿಗೆ ಬಂದು ಹಾಲಿಗೆ ಕುಡಿದು ಹೋದ್ರದು ಏನು ಮಾಡ್ತಾಳು, ಹಿಂಗೆಲ್ಲ ಹರಿ ಬಿಟ್ಬಿಟ್ಟಾಳು. ಈ ಗ್ಯಾಸ್ ಒಂದು ಇದನ್ನ ಯಾವಾಗ ತಗೊಂಡ್ಲು ನನಗೆ ಗೊತ್ತೇ ಇಲ್ಲಲ್ಲ. ಎಲ್ಲ ನನಗೆ ಬರ್ತಾವ ಬರ್ತಾವ ಅಂತ ಹೇಳಿ ಎಲ್ಲ ತಗೊಂಡ್ ತಗೊಂಡ್ ಇಟ್ಕೋತಾಳ. ಹ್ಞೂ, ಸುಮ್ಮ ಅಂತ ನನಗೆ ನಿಗ್ರಹ ಹಾಕೊಂಡ್ಬಿಡ್ತಾಳ. ನೋಡೀಗ ಎಲ್ಲ ಹರ್ಕೊಂಡ್ಬಿಟ್ಟಾಳ. ಆರಾಮಿಲ್ಲ ಅಂತೇಳಿ ಮನಿ ನೋಡಿ ಹೆಂಗಾಗೈತಿ, ಎಲ್ಲ ಹಸು ಮಾಡ್ಬೇಕಿದಂತ ಜಳ ಜಳ.
ಲೇ ರಾಜಿ, ನಿನಗೊಂದು ವಿಷಯ ಗೊತ್ತೇನು?
ಏನ್ ರಮೇಶ, ಏನಾತು? ಅವ್ವ ಏನ್ರ ಅಂದ್ಲನ? ಅವ್ವಾಗೇನ್ರ ಗೊತ್ತಾತನ?
ಆತಲ್ಲ, ನಿಮ್ಮವ್ವ ಗೊತ್ತಾಗಿಲ್ಲ. ನಿಮ್ಮವ್ವ ನಂದು ನಿಂದು ಫಸ್ಟ್ ನೈಟ್ ಮಾಡ್ತಾಳಂತ, ಫಸ್ಟ್ ನೈಟ್.
ಮಕ್ಕಳಾಗುವಲ್ವಲ್ಲ, ನಿನ್ನ ನನ್ನ ಗಂಡ ನನ್ಕೊಂಬಿಟ್ಟು ಕಾಸ ಇಬ್ರಿಗೂ ಸೇರಿ ಮುಹೂರ್ತ ಇಡ್ತಾನೋ ಶಾಸ್ತ್ರ ಮಾಡ್ತಾನೋ ಅಂತ ಅನ್ನತ್ತಾಳ. ಅದಕ್ಕೆ ನೀ ಏನಂತಿ?
ಅವ್ವ ಹಂಗಲ್ಲ, ನನಗೆ ಯಾಕೋ ಇದು ಅನುಮಾನ ಅನ್ಸತ್ಲ. ಇದಕ್ಕೆ ನೀನೇನಂದಿ?
ಆದ್ರೆ ತರ ನೀವು ಹೆಂಗ್ ಹೇಳ್ತಾರ ಹಂಗಾರಿ, ನೀವು ದೊಡ್ಡಾರು ಹೆಂಗ್ ಹೇಳ್ತೀರಿ ಹಂಗಾರಿ ಅಂತಾನಿ. ಕದ್ದು ಮುಚ್ಚಿ ಮಾಡೋದನ್ನ ಈ ರೀತಿ ರೆಡಿ ಮಾಡಿ ಮಾಡ್ತಾರಂದ್ರೆ ಯಾರ ಬ್ಯಾಡ ಅಂತಾರೇನು? ಹಾ, ನನಗೂ ಹ್ಞೂ ಅಂತ ಅನಿಸ್ತವ. ಅದಕ್ಕೆ ನಾನು ಒಪ್ಕೊನಿ. ಯಾಕ ನಿಂಗೇನ್ ಬ್ಯಾಡ ಅನ್ಸ್ತಾನ?
ಅಲ್ಲ, ಅದು ಅದು ಹಂಗಲ್ಲ ರಮೇಶ, ನಾಳೆ ಏನಾರ ಗೊತ್ತಿಗಿತ್ತಾದ್ರ ಅವ್ವ ನನ್ನ ಚಪ್ಪಲರಿ ಹೆಂಗ ಹೊಡಿತಾಳ ಅದಕ್ಕೆ.
ಅದ ಹೆಂಗ್ ಗೊತ್ತಾಕತಿ? ನೀ ಹೇಳಿದ್ರೆ ಬಾಯ್ ಬಿಟ್ರೆ ಗೊತ್ತಾಕತಿ, ಇಲ್ಲ ನಾ ಬಿಡ್ ಬಾಯ್ ಬಿಟ್ರೆ ಗೊತ್ತಾಕತಿ, ಇಲ್ಲಾಂದ್ರೆ ಹೆಂಗ್ ಗೊತ್ತಾಕತಿ?
ಅಲ್ಲ, ಅಕಸ್ಮಾತ್ ನನ್ನ ಗಂಡ ಎರಡು ದಿನ ಅಲ್ಲಿ ಇರಕ್ಕಾಗದ ಬಂದ್ಬಿಟ್ಟಂದ್ರ ಗೊತ್ತಾಗಂಗಿಲ್ಲೇನು? ಏನು ಮಾಡೋದು ಅದಕ್ಕೆ?
ಏನ್ ಮಾಡೋದಂದ್ರ ಅವ್ ಬರ್ದಂಗ ಇಲ್ಲಿ ನೋಡ್ಕೋಬೇಕಷ್ಟ. ಅಕಸ್ಮಾತ್ ಅವ್ ಬಂದಿದ್ ಗೊತ್ತಾದ್ರ ನಾ ಇಲ್ಲಿಂದ ಓಡ್ ಹೋಗ್ಬೇಕು, ಮತ್ತೇನ್ ಮಾಡಕ್ಕಾಗ್ತತಿ?
ಬೇಡಪ್ಪ, ಇದು ಭಾಳ ರಿಸ್ಕ್ ಐತಿ. ನಾನು ನಿನ್ನ ಹಿಂಗೆ ಮಾಡಿ ಕರ್ಕೊಂಬಂದನ, ಇದು ಅವ್ವಾಗ ಗೊತ್ತಿಲ್ಲ. ಅವಾಗದು ಗೊತ್ತಾದ್ರ ಭಾಳ ಕೆಟ್ಟ ನನ್ನ ಚಪ್ಪಲ್ ಹೆಂಗೆ ಹೊಡಿತಾ ಅಂತ ಹೇಳಾಕತ್ತನು. ಮತ್ತು ನೀನು ಹೆಂಗೆ ಗೊತ್ತಾಕತ್ತಂತ ಅಂತಿಲ್ಲ, ನಿನಗೆ ಅಂಜಿಕೆ ಇಲ್ಲ ಬಿಡಪ್ಪ.
ಅಲ್ಲ ಕಳ್ಳಿ, ನಿನಗೂ ಐತ್ ಮನಸ್ನ್ಯಾಗ ಮತ್ ನಾಟಕ ಏನ? ಹಾ, ನಿನ್ ಗಂಡ ಬಂದ್ರೆ ಓಡೋಕಂತ ನನ್ನ ನಾ ಹೇಳಾಕತನು, ಮತ್ತೇನಿದು?
ಆಸೆ ಇರ್ಲೇನು, ಆಸೆ ಏನೋ ಐತಿ, ಆದ್ರ ಎಲ್ಲಿ ನಂಗೆ ಅವ್ನು ಬರ್ತಾನೇನೋ ಅಂತ ಅನ್ಸಾಕತ್ತ ಬಿಟ್ಟತಿ ಇಲ್ಲಿ. ಅವಂಗ ನಾನು ನೋಡ್ದೆ ಇರಕ್ಕೆ ಆಗಂಗಿಲ್ಲ ಗೊತ್ತೇ ನಿನಗೆ. ಅದ್ರ ಸಲುವಾಗಿ ನಾನು ಸತ್ರು ಬಿಟ್ರು ಅಂತ ಅಲ್ಲೇ ಅದನ್ನ ಹ್ಞೂ ಬಂದಂದ್ರೆ ಏನು ಮಾಡೋದು? ಸಿಕ್ಕಾಕೊಂಡ್ರು ಸಿಕ್ಕಾಕೊಂಡ್ಬಿಡ್ತಾವೆ, ಅದಕ್ಕೆ ಹೇಳೋದು.
ಸಿಕ್ಕಾಕೋದಂಗ ನಾನು ಇರ್ತಾನ ತಗೋಲಿ, ಯಾಕೆ ಚಿಂತೆ ಮಾಡ್ತಿದ್ದಿ ನೀನು? ನಿಮ್ಮ ಅವ್ವನ ರೆಡಿ ಮಾಡ್ತಾನಂದಾಗ ನೀ ನೋಡುದು ಇಂತಾಕಿದಿಲ್ಲ.
ಆಯ್ತು ತಗೋ, ಮುಂದೆ ಬಂದಿದ್ದೆಲ್ಲ ನಿನಗೆ ಬಿಟ್ಟಿರೋದು ನೋಡು, ನನಗಂತೂ ಏನು ಸಂಬಂಧ ಇಲ್ಲ ಮತ್ತೆ ಈಗ ಹೇಳ್ತಾನೆ ನಾನು.
ಸರಿ ಸರಿ ಆತ್ ತಗೋ, ಚಾ ಮಾಡು, ಬಿಸಿ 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 ಚಾ ಕುಡಿನು.